ಈಗ ಮೋರೆ ಯಾಕೆ ಗಣಪತಿ ಇದ್ದು ಆನೆಯಾಗಿದೆ ಕೇಳಿದರೆ ನಮಗೆಲ್ಲ ಬೇಕಾದಷ್ಟು ವಿಚಿತ್ರವಾದ ಕಥೆಗಳೆಲ್ಲ ಬರ್ತದೆ. ಆ ಕಥೆಗಳನ್ನು ನಾನು ಮುಡ್ತೇನೆ ಮುಂದೆ. ಮೊದಲಿಗೆ ತಾತ್ವಿಕವಾಗಿ ನೋಡಿಕೊಳ್ಳುವ ಇದೊಂದು ಟೇಬಲ್ ನೆನಪಿಟ್ಟುಕೊಳ್ಳಿ. ಇದು ಪರ್ಮನೆಂಟ್ ಟೇಬಲ್ ನಿಮ್ಮ ತಲೆಯಲ್ಲಿ ಇರಬೇಕಾತು. ನಮಗೆ ಅವಸ್ಥೆಗಳು ಎಷ್ಟುಂಟು ಕೇಳಿದರೆ ಮೂರು. ಜಾಗ್ರತ್, ಈಗ ನಾವು ಎಚ್ಚರದಲ್ಲಿದ್ದೇವೆ. ಇನ್ನೊಂದು ಸ್ವಪ್ನ, ಸ್ವಲ್ಪ ಹೊತ್ತು ಪ್ರವಚನ ಕೇಳ್ತಾ ಸ್ವಲ್ಪ ಹೊತ್ತು ಅಲ್ಲಿಗೆ ಕುರ್ಚಿಯಲ್ಲೇ ಕೂತಾಗ ನಿದ್ದೆ ಬರುವಾಗ ಎಂದೆಂದದ ಕಾಣಲಿಕ್ಕೆ ಶುರುವಾಗ್ತದೆ, ಅದು ಸ್ವಪ್ನ. ಮತ್ತೆ ಮತ್ತೆ ಪ್ರವಚನ ಆದ ನಂತರ ಏಳದೆ ಹೋದ್ರೆ ಉಂಟಲ್ಲ, ಅದು ಸುಷುಪ್ತಿ, ನಿದ್ದೆ ಗಟ್ಟಿ. ಹೀಗೆ ಮೂರು ಅವಸ್ಥೆಗಳು ನಮ್ಮನ್ನು ಯಾವತ್ತೂ ಯಾವಾಗಲೂ ಮಲಗಿದಾಗ ಮಾತ್ರ ಅಂದೇನಲ್ಲ, ಯಾವತ್ತೂ ಈ ಮೂರು ಅವಸ್ಥೆಗಳು ನಮ್ಮನ್ನು ಕಾಡುತ್ತವೆ. ಹಾಗಾಗಿ ಎಚ್ಚರದಲ್ಲಿರತಕ್ಕಂಥ ನಿಯಾಮಕನಾದ ಭಗವಂತನ ರೂಪಕ್ಕೆ ಹೆಸರು ವಿಶ್ವ ಅಂತ. ಸ್ವಪ್ನದಲ್ಲಿ ಆದಾಗ ತೈಜಸ ಅಂತ ಹೇಳ್ತಾರೆ, ನಿದ್ದೆಗೆ ಬಂದಾಗ ಪ್ರಾಜ್ಞಾ ಅಂತ ಆಗ್ತಾನೆ. ವಿಶ್ವ ಇರುವುದು ಎಲ್ಲಿ ಕೇಳಿದರೆ ಅವನು ಭ್ರೂಮಧ್ಯದಲ್ಲಿದ್ದಾನೆ, ಸ್ಥಾನ ಎರಡು ಕಣ್ಣಿನ ನಡುವೆ ಭ್ರೂಮಧ್ಯದಲ್ಲಿರುವವನು ವಿಶ್ವ. ತೈಜಸ ಇರುವುದು ಕಂಠತಾಲದಲ್ಲಿ, ಕೆಳಗೆ ಕುತ್ತಿಗೆ ಗುಡಿಯಲ್ಲಿ. ಪ್ರಾಜ್ಞೆ ಇರುವುದು ಹೃದಯ ಮಧ್ಯದಲ್ಲಿ. ಹೀಗೆ ಮೂರು ಭಗವಂತನ ರೂಪಗಳು. ಈ ಮೂರು ಭಗವಂತನ ರೂಪಗಳ ರೂ ಸ್ವರೂಪ ಹೇಗಿದೆ ಕೇಳಿದರೆ, ವಿಶ್ವ ಹತ್ತೊಂಬತ್ತು ಮೋರೆಯಲ್ಲಿದ್ದಾನೆ. ಹತ್ತೊಂಬತ್ತು ಮೋರೆ ಅಂದರೆ ಒಂದು ಕಡೆಯಲ್ಲಿ ಒಂಬತ್ತು ಮೋರೆ, ಇನ್ನೊಂದು ಕಡೆಯಲ್ಲಿ ಒಂಬತ್ತು ಮೋರೆ, ಹೀಗೆ ಹದಿನೆಂಟು, ನಡುವೆ ಆನೆಯ ಮೋರೆ. ಅವನದೊಂದು ಸ್ಪೆಷಾಲಿಟಿ. ಹೇಗೆ ಮತ್ಸ್ಯ ಅಂದಾಗ ನಾವು ನೋಡ್ತೇವೆ ಅಲ್ಲಿ ಅಡಿಯಲ್ಲಿ ಮ ಮೀನಿನ ಬಗೆ, ಮೇಲಕ್ಕೆ ಮನುಷ್ಯಾಕಾರ. ಅದು ಮತ್ಸ್ಯ ಕೂರ್ಮದಲ್ಲಿ ಗೊತ್ತಾಗದಿದ್ದರು ವರಾಹನಲ್ಲಿ ಸ್ಪಷ್ಟಾಚಾರ ಹೇಳ್ತಾರೆ, ಕೋಲೋ ಹರಿಹಿ ಅಂತ ಹೇಳ್ತಾ ನಾಲ್ಕು ಕೈ ಎಲ್ಲ ಹೇಳ್ತಾರೆ. ವರಾಹದ ಮೋರೆ, ಸಿಂಹದ ಮೋರೆ ಇರುವ ಹಾಗೆ ವಿಶ್ವ ಎನ್ನುವವನಿಗೆ ಆನೆಯ ಮೋರೆ, ಆ್ಯಡ್ ಮತ್ತೆ ಆಚೆ ಈಚೆ ಒಂಬತ್ತು ಮನುಷ್ಯಾಕಾರದ ದೇವತಾಕಾರದ ಮೋರೆ, ಕೈಯಲ್ಲಿ ಯಥಾ ಪ್ರಕಾರ ಆಯುಧಗಳು, ಇದೆಲ್ಲ ಇರುವಂಥದ್ದು ವಿಶ್ವ. ಹಾಗೆಯೇ ತೈಜಸ ಸೇಮ್, ವ್ಯತ್ಯಾಸ ಕಾಣುವುದಿಲ್ಲ. ಪ್ರಾಜ್ಞ ಮಾತ್ರ ಆಗಲ್ಲ, ಪ್ರಾಜ್ಞನಿಗೆ ಒಂದೇ ಮೋರೆ. ಹೀಗೆ ಎಚ್ಚರದಲ್ಲಿ ನಮಗೆ ಹತ್ತೊಂಬತ್ತು ಮೋರೆ, ಸ್ವಪ್ನದಲ್ಲಿಯೂ ನಮಗೆ ಬಹಳ ಮೋರೆ, ಅಂದರೆ ದೇವರು ಕಂಟ್ರೋಲ್ ಮಾಡುವವ. ಪ್ರಾಜ್ಞನಾಗುವಾಗ ನಿದ್ದೆಯಲ್ಲಿ ಏನು ಮೋರೆಯೇ ಇಲ್ಲ, ಒಂದೇ ಮೋರೆ. ಹಾಗಾಗಿ ಎಚ್ಚರದಲ್ಲಿದ್ದಾಗ ಎಷ್ಟು ನಾವು ಜಾಗೃತರಾಗ್ತೇವೆ ಅನ್ನೋ ಗೊತ್ತಾಗ್ತದೆ. ಈ ವಿಶ್ವನಾಮಕನಾದ ಹತ್ತೊಂಬತ್ತು ಮೋರೆಯ ಆನೆ ಮೋರೆಯವನನ್ನು ಮಾತಾಡಿಸಿಕೊಂಡು ಉಪಾಸನೆ ಮಾಡಿಕೊಂಡು ಸೇವೆ ಮಾಡಿಕೊಂಡು ಗಣಪತಿಗೆ ಆನೆ ಮೋರೆ ಬಂದದ್ದು. ಇಲ್ಲಿ ನೋಡಿ, ಜಾಗರಿತ ಸ್ಥಾನ ಬಹಿಪ್ರಜ್ಞ ಸಪ್ತಾಂಗ ಏಕೋನ ವಿಂಶತಿ ಮುಖ ಸ್ಥೂಲಭಕ್ ವೈಶ್ವಾನರ ಪ್ರಥಮ ಪಾದ ಅಂತೇಳಿ ಮಂಡೂಕೋಪನಿಷತ್ತು ನಮ್ಮ ಮುಂದೆ ಮಾತಾಡ್ತದೆ, ಇವರು ಹೇಗಿದ್ದಾರೆ ಅಂತ. ಆ ಮೊದಲ ರೂಪ ಅಕಾರ ಪ್ರಥಮ ಮಾತ್ರ, ಪ್ರಣವದ ಮೂರು ಅಕ್ಷರಗಳು ಆ ಉಮ, ಆ ಮೂರು ಅಕ್ಷರಗಳಿಗೆ ಮೂರು ರೂಪ, ವಿಶ್ವದೇಶ ಪ್ರಾಜ್ಞ. ಅದರಲ್ಲಿ ನಮಗೆ ಉಪಾಸನೆ ಇರುವಂಥದ್ದು ಮೊದಲ ಅಕ್ಷರದ್ದು ಮಾತ್ರ. ಮೊದಲ ಅಕ್ಷರ ಎಚ್ಚರವನ್ನು ಕೊಡುವಂಥದ್ದು. ಯಾವಾಗ ಜೀವ ಎನ್ನುವವ ವಿಶ್ವನ ಕೈಯಲ್ಲಿ ಸಿಗ್ತಾನೆ, ಆಗ ಭ್ರೂಮಧ್ಯದಲ್ಲಿ ಜೀವ ಇರ್ತಾನೆ. ಈಗ ಜೀವ ಎಲ್ಲಿ ಉಂಟು ಕೇಳಿದರೆ ಹಣೆಯ ಮಧ್ಯದಲ್ಲಿ ಇರ್ತಾನೆ, ಕಂಟ್ರೋಲ್.
ಸ್ವಪ್ನಕ್ಕೆ ಬಂದಾಗ ಜೀವ ಜಾರ್ತಾನೆ, ತೈಜಸನ ಕೈಗೆ ಸಿಗ್ತಾನೆ, ವಿಶ್ವ ಅಲ್ಲೇ ಇರ್ತಾನೆ. ಸ್ವಪ್ನ ಮುಗಿಸಿ ನಿದ್ದೆಗೆ ಬಿದ್ದಾಗ ಪ್ರಾಜ್ಞನ ಕೈಗೆ ಜೀವ ಸಿಗ್ತಾನೆ, ಹೃದಯ ಮಧ್ಯದಲ್ಲಿ ಬರ್ತಾನೆ, ಕುತ್ತಿಗೆಯ ತೈಜಸವನನ್ನು ಬಿಟ್ಟುಕೊಡ್ತಾನೆ. ಹೀಗೆ ಮೂರು ಹಂತದಲ್ಲಿ ಜೀವ ಅಲ್ಲಾಡ್ತಾ ಇರ್ತಾನೆ, ಹೋಗ್ತಾ ಬರ್ತಾ ಇರ್ತಾನೆ ಒಳಗಿಂದ ನಮ್ಮ ದೇಹದಲ್ಲಿ. ಆದ್ರಿಂದ ವಿಶ್ವನಾಮಕನಾದ ಎಚ್ಚರದ ರೂಪದ ಭಗವಂತನನ್ನು ಉಪಾಸನೆ ಮಾಡಿದ್ರಿಂದ ಗಣಪತಿಗೆ ಆನೆ ಮೋರೆ ಬಂದದ್ದು. ತಂ ಯಥಾ ಉಪಾಸತೆ ತದೇವ ಭವತಿ ಅಂತ ಸೂತ್ರ. ಯಾವ ರೀತಿಯಲ್ಲಿ ದೇವರನ್ನು ಮಾತಾಡಿಸ್ತಾನೋ ಆ ರೀತಿಯಾಗಿ ಮನುಷ್ಯ ದೇವರಿಗೆ ಅವಕಾಶವನ್ನು ಕೊಡ್ತಾನೆ. ಇದನ್ನು ಆಚಾರ್ಯವರೊಂದು ಗಮನಿಸಿ ಕೇಳಿದ್ದಾರೆ. ವಸುಪೂರ್ಣಕರಂ ರತ್ನ ಪರ್ವತಸ್ಥಂ ವಿಭಾವಯನ್ ವಸುಸಿದ್ಧಿ ಮಮಾಪ್ನೋತಿ ಅಂತ. ಶ್ರೀಕರ ರೂಪನನ್ನು ಭಗವಂತನನ್ನು ಚಿಂತನೆ ಮಾಡಿದರೆ, ಸಂಪತ್ತು ಕೊಡುವವನನ್ನಾಗಿ, ಸಂಪತ್ತಿನ ಪರ್ವತದಲ್ಲಿ ಕೂತವನನ್ನಾಗಿ ಯೋಚನೆ ಮಾಡಿದರೆ ನಮ್ಮನ್ನು ಶ್ರೀಮಂತನಾಗಿಸ್ತಾನೆ ದೇವರು. ಹಾಗೆ ಕೈಯಲ್ಲಿ ದಧಿಕವಲ ಗಾತ್ರ ಮೇಳಿಕೊಂಡು ರುಗ್ಮ ಪಾತ್ರಸ್ಥವನ್ನ ಮೇಳಿ ಕೈಯಲ್ಲಿ ದಧ್ಯನ್ನ ಚಿನ್ನದ ಪಾತ್ರೆಯಲ್ಲಿ ಊಟ ಎಲ್ಲ ಇಟ್ಕೊಂಡು ವಾಮನನನ್ನು ಚಿಂತನೆ ಮಾಡಿದರೆ ಅವನಿಗೆ ಬೇಕಾದಷ್ಟು ಊಟ ಸಿಗ್ತದೆ ಅಂತ ಕ್ರಮ. ಹೀಗೆ ಯಾರ್ಯಾರನ್ನು ನಾಲ್ಕು ಕೈಯಲ್ಲಿ ವೇದ ಹಿಡಿದದ್ದು ಯೋಚನೆ ಮಾಡಿದರೆ, ಮತ್ಸ್ಯರೂಪನ ಚಿಂತನೆ ಮಾಡಿದರೆ ಅವನು ವೇದವನ್ನು ಅಧ್ಯಯನ ಮಾಡುವವನಾಗ್ತಾನೆ. ಹೀಗೆ ಉಪಾಸನೆಯ ಮುಖಗಳು ಹಾಗೆ ಗಣಪತಿ ಎನ್ನುವವ ವಿಶ್ವನಾಮಕನನ್ನು ಉಪಾಸನೆ ಮಾಡಲಿಕ್ಕೆ ಹೋಗಿ ಅವನಿಗೆ ಆನೆಯ ಮೋರೆ ಬಂದದ್ದು ಯಥಾರ್ಥವಾದದ್ದು. ಬರಲಿಕ್ಕೆ ಏನು ಬೇಕಾದರೆ ಕಾರಣ ಆಗಲಿ, ಬರಲಿಕ್ಕೆ ಮೂಲ ಕಾರಣ ಇದು. ಮತ್ತೆ ಅದು ಹೇಗೆ ಆಯಿತು ಎನ್ನುವುದು ಕತೆಗಳು, ಮತ್ತೆ ಹೀಗಾಯಿತು ಹಾಗಾಯಿತು ಅಂತ ಅಂತ ಉಪಾಸನೆಯ ಮುಖವನ್ನು ಚಿಂತನೆಯಲ್ಲಿ ತಂದಿಟ್ಟಿದ್ದೇನೆ. ಈಗ ಕಥೆಯ ಬಗ್ಗೆ ಮಾತಾಡ್ತೇನೆ. ಒಂದು ಸರ್ತಿ ಈ ಲೋಕದಲ್ಲೆಲ್ಲ ವಿಘ್ನ ಬರುವುದು ನೋಡಿದಾಗ ಅದರ ಪರಿಹಾರಕ್ಕೋಸ್ಕರ ದೇವತೆಗಳೆಲ್ಲ ಶಿವನತ್ರ ಮಾತಾಡಿಸಿದ್ರೆ ಶಿವ ಹೇಳುತ್ತಾನೆ, ನಾನೊಂದು ಮಗನನ್ನು ತರ್ತೇನೆ ಅಂತ ತಂದು ಬಿಟ್ಟಿದ್ದಾನೆ. ಎಷ್ಟು ಚಂದ ಇದ್ದ ಅಂದರೆ ಪಾರ್ವತಿ ಹೀಗೆ ನೋಡಿದ್ಲು. ಪಾರ್ವತಿ ನೋಡಿದ್ದಕ್ಕೆ ಶಿವ ಏನು ಮಾಡಿದ, ಆ ಮಗುವಿಗೆ ಶಾಪ ಕೊಟ್ಟ. ನೀನು ಅಷ್ಟು ಚೆನ್ನಾಗ್ಲಿಕ್ಕೆ ಹೋಗಿ ನನ್ನ ಹೆಂಡತಿಯ ಯೋಚನೆ ಮಾಡುವಂತೆ ಮಾಡಿದ್ಯಲ್ಲ ಹೇಳಿ ತಾನೇ ಸೃಷ್ಟಿ ಮಾಡಿದ ಮಗು. ಇಂಥದ್ದು ಬೇಕಾದಷ್ಟು ಆಗಿದೆ. ಈ ತಿಲೋತ್ತಮನೆಯನ್ನು ಸೃಷ್ಟಿ ಮಾಡಿದ್ದು ಯಾಕೆಂದ್ರೆ ಅವರಿಬ್ಬರ ಗಲಾಟೆ ಮಾಡಿಕೊಳ್ಳಿಕ್ಕೋಸ್ಕರ. ಸುಂದೋಪಸುಂದರು ಸಾಯುವುದೇ ಇಲ್ಲ, ಅವರಿಬ್ಬರು ಹೊಡೆದ್ರೆ ಸಾಯ್ತಾರೆ, ಇಬ್ಬರು ಹೊಡೆಯುವುದೇ ಇಲ್ಲ, ಎಂತ ಮಾಡುದು? ಅದಕ್ಕೆ ಒಂದು ಕೆಲಸ ಮಾಡಿದ ಬ್ರಹ್ಮದೇವರೊಂದು ಹೆಣ್ಣನ್ನು ಸೃಷ್ಟಿ ಮಾಡಿದ. ಹೆಣ್ಣು ಹೇಗೆ ಸೃಷ್ಟಿಯಾಯಿತು ಕೇಳಿದರೆ ಒಂದೊಂದು ಕಡೆಯಲ್ಲಿ ಒಂದೊಂದು ಐಟಮ್ ಅನ್ನು ತೆಗೆದು ಹಾಕಿದ್ದಾನೆ. ಅದರಲ್ಲಿ ತಿಲೋತ್ತಮ ಅಂತ ಅದಕ್ಕೆ ತಿಲ ತಿಲ ತಿಲಾಂಶವನ್ನಿಟ್ಟುಕೊಂಡು ಒಂದೊಂದರಲ್ಲಿ ಒಂದೊಂದು ಚೆಲುವು ಹಾಕಿಕೊಂಡು ಚಂದ ಮಾಡಿದ್ದಾನೆ. ಎಲ್ಲರೂ ನೋಡ್ತಾ ಇದ್ದಾರೆ ಇದೆಂತ ಹುಡುಗಿ ಅಂತ. ಹಾಗೆ ಸೃಷ್ಟಿಯಲ್ಲಿ ಬೇಕಾದಷ್ಟು ಗಮ್ಮತ್ತು ಮಾಡಲಿಕ್ಕೆ ಉಂಟು. ಅದರಂತೆ ಈ ಮಗನನ್ನು ಸೃಷ್ಟಿಯಲ್ಲಿ ತಂದ ಚಂದವಾಗಿ ತಂದಿದ್ದಾನೆ ಶಿವ. ಶಿವ ಮಗ ಮನ್ಮಥ ಇದ್ದಾನೆ, ಕಾಮ ಇದ್ದಾನೆ, ಷಣ್ಮುಖ ಇದ್ದಾನೆ, ಭಾರಿ ಚಂದವ, ಮನ್ಮಥನೇವ, ಅತ್ಯಂತ ಚೆಲುವು. ಅದರಿಂದ ಶಿವನ ಮಕ್ಕಳು ಚಂದ ಇಲ್ಲ ಅಲ್ಲ, ಚಂದವಾದ ಒಂದು ಹುಡುಗನನ್ನು ಸೃಷ್ಟಿ ಮಾಡಿದಾಗ ಪಾರ್ವತಿಯೇ ಯೋಚನೆ ಮಾಡಿದಾಗ, ಇಲ್ಲಿ ಮೋಹಿನಿ ಬಂದ್ಲಲ್ಲ ಸಮುದ್ರ ಮಥನದಲ್ಲಿ ಅಮೃತ ಬಡಿಸ್ಲಿಕ್ಕೆ, ಆಗ ಲಕ್ಷ್ಮಿಯೇ ನೋಡ್ತಾ ಇದ್ದಾಳೆ ಹೀಗೆ ಕಣ್ಣರಳಿಸಿ, ಇದೆಯಂತ ಹುಡುಗಿ ಯಾವಳಿ ಇವಳು ಅಂತ, ಅಷ್ಟು ಚೆನ್ನಾಗಿದ್ದಾಳಲ್ಲ ಅಂತ. ಹಾಗಾಗಿ ಸೃಷ್ಟಿಯಲ್ಲಿ ಯಾರೊಂದು ರೀತಿಯಾದ ತಕ್ಷಣದಲ್ಲಿ ಯೋಚನೆ ಮಾಡುವಂತೆ ಮಾಡುವಂತೆ ಹಾಗೆ ಶ ಪಾರ್ವತಿ ನೋಡಿದಾಗ ಶಿವ ಹೇಳುತ್ತಾನೆ, ತತಃ ಶಶಾಪತಂ ದೇವಃ ಗಣೇಶಂ ಪರಮೇಶ್ವರ ಕುಮಾರ ಗಜವಕ್ತ್ರಸ್ತ್ವಂ ಪ್ರಲಂಬ ಜಠರಸ್ತತ ಭವಿಷ್ಯಸಿ ಅಂತ. ನಿನ್ನನ್ನು ನೋಡಿದ ತಕ್ಷಣ ಯಾರ್ಯಾರು ಮರಳಾಗೋದು ಬೇಡ, ನಿನಗೆ ಮೋರೆ ಆನೆದ್ದು ಬರಲಿ ಅಂತ ಹೇಳಿಬಿಟ್ಟ. ಅಷ್ಟು ಮಾತ್ರ ಅಲ್ಲ, ಹೊಟ್ಟೆ ಸಹ ದಂಪಾಗ್ಲಿ ಅಂದ. ಈಗ ನೋಡುವಾಗ ಚಂದ ಲೀನಿದ್ರೆ ಮಾತ್ರ, ಹೊಟ್ಟೆ ಎಲ್ಲ ದೊಡ್ಡದೆಲ್ಲ ಇದ್ರೆ ಜನ ನೋಡೋದಿಲ್ಲ ಎಂತ ಮಾರಾಯರೆ ಅಂತೇಳಿ. ಆದ್ರೆ ಕೆಲವರೆಲ್ಲ ಹೊಟ್ಟೆಯನ್ನು ಆದಷ್ಟು ಕಮ್ಮಿ ಮಾಡಲಿಕ್ಕೆ ನೋಡುದು, ಜಿಮ್ಮು ಮತ್ತೊಂದೆಲ್ಲ. ಇವಳು ನಿಜವಾಗಿ ಏನು ಮಾಡಿದ, ದೇವರು ಏನು ಮಾಡಿದ ಅಂದ್ರೆ ಆಡೆನ್ನುವುದು ಅದು ಅವಲಕ್ಷಣ ಅಂತ ಹೇಳಿಕ್ಕೋಸ್ಕರ ಹೊಟ್ಟೆ ನಿನ್ನದು ದೊಡ್ಡದಾಗಲಿ, ಮೋರೆ ನಿನ್ನದು ಸೊಟ್ಟ ಆಗಲಿ ಅಂದ. ಆನೆಯ ಮೋರೆ ಹೊಟ್ಟೆ ಗುಡಾಣ ಆಗಿ ಹೋಗ್ಲಿ ಅಂದ. ಹೀಗೆ ಅವನಿಗೆ ಆಗಿ ಹೋಯ್ತು. ಇದು ವರಾಹ ಪುರಾಣ ನಮಗೆ ಸನ್ನಿವೇಶ ಏನು ಅಂತ ಹೇಳಿದೆ. ಇನ್ನೊಂದು ವಿಷಯ ಏನು ಕೇಳಿದ್ರೆ, ಇನ್ನೊಂದು ಕತೆ, ಪಾರ್ವತಿ ಸ್ನಾನಕ್ಕೆ ಹೋದದ್ದೆಲ್ಲ ಸರಿಯೇ, ಮಣ್ಣಿನಿಂದ ಮೂರ್ತಿ ಮಾಡಿದ್ದು ಸರಿ, ಅದರ ಬಗ್ಗೆ ಕೊನೆಗೆ ವಾಕ್ಯ ಹೇಳುತ್ತೇನೆ. ಆನಂತರ ಕಾಯ್ತಾ ಇದ್ದದ್ದು ಹೌದೇ, ಊರಿನಲ್ಲೆಲ್ಲ ಜನ ಬಂದು ಮಗು ಹುಟ್ಟಿದೆ ಹೇಳಿಕೊಂಡು ನೋಡಲಿಕ್ಕೆ ಬಂದಿದ್ದಾರೆ. ಬರುವಾಗ ಶನಿಯು ಬಂದಿದ್ದಾನೆ, ಸಾಲಲ್ಲಿ ಬರಬೇಕಲ್ಲ. ಯೋಚನೆ ಮಾಡಿದ, ಬರಬೇಕೋ ಬೇಡವೋ, ಬಂದರೆ ಹೆಚ್ಚು ಕಮ್ಮಿ ಆದರೆ ನನ್ನ ಮೇಲೆ ದೂರ ಆಗ್ತಾರೆ, ಶನಿ ನೋಡಿದ ಅಂತ. ಬಾರದಿದ್ರೆ ಎಲ್ಲರೂ ಬಂದಾಗ ಇವನಿಗೇನು ಬರಲಿಕ್ಕೆ ಮಂಡೆ ಮಾರಿ ಅಂತ ತಮಾಷೆ ಮಾಡ್ತಾರೆ. ಅದರಿಂದ ಕ್ಯೂ ಅಲ್ಲಿ ಬಂದಿದ್ದಾನೆ, ಆದರೆ ಎಲ್ಲರನ್ನು ಮುಂದೆ ಕಳಿಸ್ತಾ ಇದ್ದಾನೆ, ಮತ್ತೆ ಹಿಂದೆ ಮತ್ತೆ ಹಿಂದೆ ಹೋಗ್ತಾ ಇದ್ದಾನವ. ಕೊನೆಗೆ ಪಾರ್ವತಿಗೆ ಹೇಳಿದ್ಲು, ಏನ್ ಮಾರಾಯ ಹೋಗು ನೋಡು ಮಗುವನ್ನು, ಚಂದ ಉಂಟು ನಮ್ಮದು ಮಗು ಅಂತ ಹೇಳ್ತಾಳೆ. ನೋಡ್ತೇನೆ ಅಂದ. ಮತ್ತೆ ನೋಡು, ನಮ್ಮನೆಂತ ನೋಡುದು, ಮಗುವನ್ನು ನೋಡು ಅಂದ್ಲು. ಸರಿ, ಸವ್ಯಲೋಚನ ಕೋಣೇನ ದದರ್ಶಚ ಶಿಶೋರ್ ಮುಖಂ. ಅದು ಶೀ ದೀರ್ಘ ಬಿದ್ದಿದೆ, ತಪ್ಪಾಗಿದೆ ಸ್ವಲ್ಪ. ಶಿಶೋರ್ ಮುಖಂ ಅಂದ್ರೆ ಇಲ್ಲಿ ಕರೆಕ್ಷನ್ ಮಾಡ್ತಾ ಇದ್ದೆ ನೋಡಿ. ಆ ಮಗುವಿನ ಅಂದ್ರೆ ಶಿಶೋರು ಮಗುವಿನ ಮೋರೆಯನ್ನು ಮೆಲ್ಲ ಎಡಗಣ್ಣಿನ ಕೊನೆಯಲ್ಲಿ ನೋಡಿದ್ನಂತೆ. ಹೀಗೆ ಮಗುವನ್ನು ಚೆಂದ ಹೀಗೆ ನೋಡಲಿಲ್ಲ, ಮೆಲ್ಲ ಬಗ್ಗಿಸಿ ವಾರೆ ಕಣ್ಣಿನಿಂದ ಎಡಕಣ್ಣಿನಿಂದ ಶನಿ ದೃಷ್ಟಿಪಾತ ಮಾಡಿದ್ದಾನೆ. ಶನಿಶ್ಚ ದೃಷ್ಟಿ ಮಾತ್ರೇಣ ಚಿಚ್ಛೇದ ಮಸ್ತಕಂ ಮುನೇ. ಮಂಡೆ ಹಾ ಬಿದ್ದೆ ಹೋಯ್ತಲ್ಲ ಮಗುವಿನದ್ದು, ನಾವು ನೋಡಿದ್ದೆ ತಡ. ತಾನ್ ಸರ್ವಾನ್ ಮೂರ್ಛಿತಾನ್ ದೃಷ್ಟ್ವಾ ಚಾರುಹ್ಯ ಗರುಡಂ ಮರ್ಹಿ ಜಗಾಮ ಪುಷ್ಪಭದ್ರಾಂ ಸ ಉತ್ತರಸ್ಯಾಂ ದಿಶಿ ಸ್ಥಿತಾಂ. ಗಲಾಟೆ ಬಿಸಿದಾಗ ಒಂದು ಉಪಾಯ ಮಾಡ್ತೇನೆ ಅಂತ ಕೃಷ್ಣ ನಾರಾಯಣ ಗರುಡರ ಮೇಲೆ ಹಾರಿ ಪುಷ್ಪಭದ್ರಾ ನದಿಯ ಹತ್ತಿರಕ್ಕೆ ಹೋಗಿದ್ದಾನೆ. ನೆಕ್ಸ್ಟ್, ಪುಷ್ಪಭದ್ರಾ ನದೀ ತೀರೆ ದದರ್ಶ ಕಾನನಸ್ಥಿತಂ ಗಜೇಂದ್ರಂ ನಿದ್ರಿತಂ ತತ್ರ ಶಯಾನಂ ಹಸ್ತಿನೀಯುತಂ. ಅಲ್ಲಿ ಒಂದು ಆನೆ ಮಲಗಿದೆ, ಉತ್ತರಕ್ಕೆ ತಲೆ ಹಾಕಿಕೊಂಡು ನಿದ್ದೆ ಮಾಡಿದೆ. ಶೀಘ್ರಂ ಸುದರ್ಶನೇನೈವ ಚಿಚ್ಚಿದೆ ತಚ್ಚಿರೋ ತಥ ಸ್ಥಾಪಯಾಮಾಸ ಗರುಡೆ ರುಧಿರಾಕ್ತಂ ಮನೋಹರಂ. ಅದನ್ನು ಕತ್ತರಿಸಿ ಮಂಡೆಯನ್ನು ಗರುಡನ ಮೇಲಿಟ್ಟ. ಆಗತ್ಯ ಪಾರ್ವತೀ ಸ್ಥಾನಂ ಬಾಲಂಕೃತ್ವ ಸ್ವವಕ್ಷಸಿ ರುಚಿರಂ ತಚ್ಚಿರಕೃತ್ವ ಯೋಜಯಾಮಾಸ ಬಾಲಕೆ. ಅದನ್ನು ತನ್ನ ತೆಕ್ಕೆಯಲ್ಲಿ ಮಗುವನ್ನಿಟ್ಟುಕೊಂಡು ಆ ಮಂಡೆಯನ್ನು ಜೋಡಿಸಿಬಿಟ್ಟ. ಬ್ರಹ್ಮಸ್ವರೂಪೋ ಭಗವಾನ್ ಬ್ರಹ್ಮಜ್ಞಾನೇನ ಲೀಲೆಯ ಜೀವನಂ ಜೀವಯಾಮಾಸ ಹುಂಕಾರೋಚ್ಚಾರಣೇನ ಚ. ಹ್ಮ್ ಅಂದ, ಅದು ಬದುಕಿತು.
ಇದು ಬ್ರಹ್ಮವೈವರ್ತ ಪುರಾಣದಲ್ಲಿರುವ ಘಟನೆ, ಚಿಂತನೆ. ದೇವರೇ ಮಗುವನ್ನು ಬದುಕಿಸಿದ್ದು, ತಲೆ ಜೋಡಿಸಿದ್ದು, ಇದು ಕತೆ, ವಾಸ್ತವವಾದ ಕತೆಗಳು. ಇದು ಮತ್ತೆ ಮತ್ತೆ ಎಷ್ಟೋ ಸರ್ತಿ ಆಗ್ತದೆ. ಈಗ ನಮ್ಮ ಗೋಕರ್ಣ ಇದ್ದಾಗೆ ಅಥವಾ ಈ ಕೆಳನಾಡು ಸೃಷ್ಟಿಯಾದ ಹಾಗೆ ಅದು ಇದ್ದದ್ದೇ ಸಮುದ್ರದಲ್ಲಿ ಒಮ್ಮೆ ಹೋಗ್ತದೆ, ಒಬ್ಬರು ದೂಡ್ತಾರೆ, ಮತ್ತೆ ಸಿಕ್ಕಿಸ್ತಾರೆ. ದ್ವಾರಕ್ಕೆ ಎಷ್ಟು ಸಮಯ ಆಯಿತು, ಹೋದದ್ದು ಬಂದದ್ದು ಹೋದದ್ದು ಬರುವುದು. ಹಾಗಾಗಿ ಮುಂದೆ ಮುಂದೆ ಮತ್ತೆ ಮತ್ತೆ ಆಗುವ ಘಟನೆಗಳನ್ನು ನೆನಪಿಸ್ತಾರೆ. ಮೊದಲಾದ ಘಟನೆ ಶನಿ ನೋಡಲಿಕ್ಕೆ ಬಂದಾಗ ಹೀಗಾಗಿದೆ ಅಂತ.